ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಪೊರಕೆ ಇದು ಪ್ರತಿಯೊಬ್ಬರ ಮನೆಯಲ್ಲೂ ಇರುವ ಅಗತ್ಯ ವಸ್ತುಗಳಲ್ಲಿ ಒಂದು. ಇದು ಮನೆಯ ಧೂಳು ಮತ್ತು ಕೊಳಕನ್ನು ಸ್ವಚ್ಛಗೊಳಿಸುವುದಷ್ಟೇ ಅಲ್ಲ, ಆಧ್ಯಾತ್ಮದ ದೃಷ್ಟಿಯಿಂದಲೂ ಸಹ ವಿಶೇಷ ಸ್ಥಾನವನ್ನು ಪಡೆದುಕೊಂಡಿದೆ. ಹಿಂದೂ ಶಾಸ್ತ್ರದಲ್ಲಿ ಪೊರಕೆಯನ್ನು ಮಹಾಲಕ್ಷ್ಮೀ ದೇವಿಯ ಸಂಕೇತ ಎಂದೇ ಪರಿಗಣಿಸಲಾಗುತ್ತದೆ. ಹಾಗಾಗಿಯೇ ಪೊರಕೆಯನ್ನು ಗೌರವಿಸುವುದು ಮತ್ತು ಪೊರಕೆಗೆ ಸಂಬಂಧಪಟ್ಟಂತಹ ಕೆಲವು ನಿಯಮಾವಳಿಗಳನ್ನು ಪಾಲನೆ ಮಾಡುವುದು ಬಹಳ ಮುಖ್ಯವಾಗಿರುತ್ತದೆ. ಪೊರಕೆಯನ್ನು ಸರಿಯಾದ ಸ್ಥಳದಲ್ಲಿ ಅಥವಾ ಸರಿಯಾದ ದಿಕ್ಕಿನಲ್ಲಿ ಇರಿಸದಿದ್ದರೆ ಅದು ವಾಸ್ತುದೋಷಕ್ಕೆ ಕಾರಣವಾಗುತ್ತದೆ. ಪೊರಕೆಯ ಬಳಕೆಗೆ ಸಂಬಂಧಿಸಿದ ನಿಯಮಗಳಾವುವು? ಮನೆಯಲ್ಲಿ ಪೊರಕೆಯನ್ನು ಹೇಗೆ ಇರಿಸಬೇಕು? ಹೊಸ ಪೊರಕೆಯ ಖರೀದಿಗೆ ಯಾವ ದಿನ ಸೂಕ್ತ ಎಂಬಿತ್ಯಾದಿ ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ಒಂದೊಂದಾಗಿ ತಿಳಿದುಕೊಳ್ಳುತ್ತಾ ಹೋಗೋಣ. ಪೊರಕೆಗೆ ಸಂಬಂಧಪಟ್ಟಂತಹ ಧಾರ್ಮಿಕ ನಿಯಮಾವಳಿಗಳು. ಪೊರಕೆಯನ್ನು ಮಹಾಲಕ್ಷ್ಮೀ ದೇವಿಯ ಸ್ವರೂಪ ಎಂದು ಪರಿಗಣಿಸಲಾಗುತ್ತದೆ. ಹಾಗಾಗಿಯೇ ಎಂದಿಗೂ ಪೊರಕೆಯನ್ನು ಕಾಲಿನಲ್ಲಿ ತುಳಿಯಬಾರದು. ಪೊರಕೆಯನ್ನು ಕಾಲಿನಲ್ಲಿ ತುಳಿದರೆ ಅದನ್ನು ಅಗೌರವಿಸಿದಂತೆ. ಇದರಿಂದ ಮಹಾಲಕ್ಷ್ಮೀ ದೇವಿಯ ಅವಕೃಪೆಗೆ ಪಾತ್ರರಾಗಬೇಕಾಗುತ್ತದೆ. ಮನೆಗೆಲ್ಲ ಕೆಡಕಾಗುವ ಸಾಧ್ಯತೆ ಇರುತ್ತದೆ. ಮತ್ತು ಪೊರಕೆಯನ್ನು ಒಬ್ಬರ ಕೈಯಿಂದ ಮತ್ತೊಬ್ಬರ ಕೈಗೆ ಬದಲಾಯಿಸಬಾರದು. ಒಬ್ಬರ ಕೈಯಿಂದ ಮತ್ತೊಬ್ಬರ ಕೈಗೆ ಪೊರಕೆ ಬದಲಾಯಿಸಿದರೆ ಅವರಿಬ್ಬರಿಗೂ ಜಗಳವಾಗುವ ಸಂಭವವಿರುತ್ತದೆ. ಪೊರಕೆಯನ್ನು ಬೇರೊಬ್ಬರಿಗೆ ಗುಡಿಸಲು ಕೊಡಬೇಕಾದರೆ ಅವರ ಕೈಗೆ ನೀಡಬಾರದು, ಬದಲಾಗಿ ನೆಲಕ್ಕೆ ಹಾಕಿ ಬಿಡಬೇಕು. ಅದನ್ನು ತೆಗೆದುಕೊಳ್ಳುವವರು ಅಥವಾ ಮತ್ತೆ ಗುಡಿಸುವವರು ಪೊರಕೆಯನ್ನು ನೆಲದಿಂದಲೇ ಮತ್ತೆ ಎತ್ತಿಕೊಳ್ಳಬೇಕು. ಅಷ್ಟೇ ಅಲ್ಲದೆ ಮನೆಗಳಲ್ಲಿ ಎರಡು ಪೊರಕೆಗಳನ್ನು ಒಟ್ಟಿಗೆ ಇರಿಸಬಾರದು. ಇದೂ ಸಹ ಜಗಳಕ್ಕೆ ಕಾರಣವಾಗುತ್ತದೆ. ಸಂಜೆಯೊಳಗೆ ಅಂದರೆ ಬೆಳಕಿರುವಾಗಲೇ ಕಸವನ್ನು ಗುಡಿಸಿಬಿಡಬೇಕು. ಒಂದು ವೇಳೆ ಸಂಜೆಯ ವೇಳೆ ಕಸವನ್ನು ಗುಡಿಸುವುದಾದರೆ ಆ ಕಸವನ್ನು ಮನೆಯ ಹೊರಗಡೆ ಬಿಸಾಡದೆ ಮನೆಯ ಒಂದು ಮೂಲೆಯಲ್ಲಿಯೇ ಇಟ್ಟುಕೊಂಡು ಮರುದಿನ ಬೆಳಿಗ್ಗೆ ಆಚೆ ಬಿಸಾಡಬೇಕು. ಸಾಯಂಕಾಲ ದೀಪವನ್ನು ಹಚ್ಚಿದ ನಂತರ ಮಹಾಲಕ್ಷ್ಮೀ ದೇವಿ ಮನೆಯೊಳಗೆ ಬರುತ್ತಾರೆ. ನಾವು ಕಸವನ್ನು ಗುಡಿಸಿ ಆ ಸಮಯದಲ್ಲಿ ಹೊರಗೆಸೆದರೆ ಲಕ್ಷ್ಮಿಯನ್ನೂ ಸಹ ಕಸದ ಜೊತೆ ಗುಡಿಸಿದಂತಾಗುತ್ತದೆ. ಆಗ ಮಹಾಲಕ್ಷ್ಮೀ ದೇವಿ ಮನೆಯಿಂದ ಹೊರನಡೆಯುತ್ತಾರೆ. ಪೊರಕೆಯನ್ನು ಎಂದಿಗೂ ಸಹ ಮುಖ್ಯ ಬಾಗಿಲಿನ ಎದುರುಗಡೆ ಇರಿಸಬಾರದು. ಇದು ಮನೆಯೊಳಗೆ ಪ್ರವೇಶಿಸುವ ಧನಾತ್ಮಕ ಶಕ್ತಿ ಮತ್ತು ಸಂಪತ್ತನ್ನು ತಡೆಯುತ್ತದೆ. ಅಷ್ಟೇ ಅಲ್ಲದೆ ಯಾರಾದರೂ ಮನೆಗೆ ಬರುವಾಗ ಅವರಿಗೆ ಮೊದಲು ಪೊರಕೆ ಕಣ್ಣಿಗೆ ಕಾಣುವುದು ಶುಭವಲ್ಲ.
ಪೊರಕೆಯನ್ನು ಯಾರ ಕಣ್ಣಿಗೂ ಕಾಣದಂತೆ ಮನೆಯ ಒಂದು ಮೂಲೆಯಲ್ಲಿ ಮರೆಮಾಚಿ ಇಡಬೇಕು. ಮನೆಯ ದೇವರ ಮನೆ ಅಥವಾ ಅಡುಗೆ ಮನೆಗಳಲ್ಲಿ ಪೊರಕೆಯನ್ನು ಇಡಬಾರದು, ಏಕೆಂದರೆ ಇದು ವಾಸ್ತುದೋಷಕ್ಕೆ ಕಾರಣವಾಗಬಹುದು. ಹಾಗೆಯೇ ಮಲಗುವ ಮಂಚದ ಕೆಳಗೆ ಪೊರಕೆಯನ್ನು ಇರಿಸಬಾರದು. ಹೀಗೆ ಮಾಡಿದರೆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ವೃದ್ಧಿಯಾಗುತ್ತದೆ. ಪೊರಕೆಯನ್ನು ದಕ್ಷಿಣ ಮತ್ತು ಪಶ್ಚಿಮ ದಿಕ್ಕಿನ ನಡುವೆ ಇರಿಸುವುದು ಉತ್ತಮ. ಏಕೆಂದರೆ ಪಶ್ಚಿಮ ದಿಕ್ಕು ದೇವಿ ಲಕ್ಷ್ಮಿಯ ದಿಕ್ಕು, ಹಾಗೆಯೇ ದಕ್ಷಿಣ ದಿಕ್ಕು ಯಮನ ದಿಕ್ಕು. ಮರಣವನ್ನು ತಪ್ಪಿಸಲು ಪೊರಕೆಯನ್ನು ಈ ಎರಡೂ ದಿಕ್ಕುಗಳ ನಡುವಿನ ಮೂಲೆಯಲ್ಲಿ ಇರಿಸುವುದು ಸೂಕ್ತವಾಗಿರುತ್ತದೆ. ಪೊರಕೆಯನ್ನು ನಿಲ್ಲಿಸಿ ಇಡುವುದು ಕೂಡ ಸರಿಯಾದ ಕ್ರಮವಲ್ಲ ಎಂದು ವಾಸ್ತುಶಾಸ್ತ್ರ ತಿಳಿಸುತ್ತದೆ. ಪೊರಕೆಯನ್ನು ನಿಲ್ಲಿಸಿಡುವುದರಿಂದ ಹಣವು ಮನೆಯಲ್ಲಿ ನಿಲ್ಲುವುದಿಲ್ಲ. ಹಾಗಾಗಿಯೇ ಪೊರಕೆಯನ್ನು ಯಾವಾಗಲೂ ಮಲಗಿಸಿ ಇಡಬೇಕು. ಹೆಚ್ಚಿನ ಮನೆಗಳಲ್ಲಿ ಪೊರಕೆ ಮುರಿದು ಹೋಗಿದ್ದರೂ ಸಹ ಅನೇಕ ದಿನಗಳವರೆಗೆ ಅವುಗಳನ್ನೇ ಬಳಕೆ ಮಾಡಲಾಗುತ್ತದೆ. ಆದರೆ ಹಾಗೆ ಮಾಡುವುದು ಒಳ್ಳೆಯ ಶಕುನವಲ್ಲ. ಮುರಿದ ಪೊರಕೆಯಿಂದ ಮನೆಯನ್ನು ಗುಡಿಸಬಾರದು. ಮುರಿದ ತಕ್ಷಣವೇ ಹೊಸ ಪೊರಕೆಯನ್ನು ಖರೀದಿ ಮಾಡಬೇಕು. ಇದೀಗ ಮಾರುಕಟ್ಟೆಯಲ್ಲಿ ಹಲವಾರು ವಿಧದ ಪೊರಕೆಗಳನ್ನು ನಾವು ಕಾಣಬಹುದು. ಫೈಬರ್ನ ಪೊರಕೆ ಅಥವಾ ಪ್ಲಾಸ್ಟಿಕ್ನ ಪೊರಕೆ, ಹೀಗೆ ಅನೇಕ ವಿಧವಾದ ಪೊರಕೆಗಳು ನಾವು ಕೈಗೆಟುಕುವ ದರದಲ್ಲಿ ಲಭ್ಯವಿರುತ್ತವೆ. ಆದರೂ ತೆಂಗಿನ ಗರಿಯ ಕಡ್ಡಿಗಳಿಂದ ಮಾಡಿದ ಪೊರಕೆಯನ್ನು ಬಳಕೆ ಮಾಡುವುದು ಬಹಳ ಸೂಕ್ತ. ಏಕೆಂದರೆ ಹಿಂದಿನ ಕಾಲದಲ್ಲೆಲ್ಲ ಬಳಕೆಯಲ್ಲಿದ್ದಿದ್ದು ತೆಂಗಿನ ಕಡ್ಡಿಯ ಪೊರಕೆಯಷ್ಟೇ. ಈ ಪೊರಕೆಯನ್ನೇ ನಮ್ಮ ಹಿರಿಯರು ಮಹಾಲಕ್ಷ್ಮೀ ದೇವಿಯ ಸಾಕಾರ ರೂಪ ಎಂದು ತಿಳಿದು ಬಳಕೆ ಮಾಡುತ್ತಲಿದ್ದರು. ಸೋಮವಾರ, ಮಂಗಳವಾರ, ಶನಿವಾರ ಹಾಗೂ ಶುಕ್ಲ ಪಕ್ಷದಲ್ಲಿ ಪೊರಕೆಯನ್ನು ಖರೀದಿಸುವುದು ಅಶುಭ ಎಂದು ಪರಿಗಣಿಸಲಾಗುತ್ತದೆ. ಈ ಸಮಯದಲ್ಲಿ ಪೊರಕೆಯ ಖರೀದಿ ಆರ್ಥಿಕ ಸಂಕಷ್ಟಗಳನ್ನು ಉಂಟು ಮಾಡುತ್ತದೆ. ಪೊರಕೆಯನ್ನು ಖರೀದಿಸಲು ಗುರುವಾರ ಮತ್ತು ಶುಕ್ರವಾರಗಳು ಶುಭ ದಿನಗಳು. ಗುರುವಾರ ಮಹಾವಿಷ್ಣು ದೇವರ ದಿನವಾದರೆ ಶುಕ್ರವಾರ ಮಹಾಲಕ್ಷ್ಮಿಯ ದಿನ. ಎರಡು ದಿನ ಹೊಸ ಪೊರಕೆಯನ್ನು ಖರೀದಿ ಮಾಡಿದರೆ ಮನೆಯ ಸಮೃದ್ಧಿ ವೃದ್ಧಿಯಾಗುತ್ತದೆ. ಹಳೆಯ ಪೊರಕೆಯನ್ನು ತ್ಯಜಿಸುವ ಮೊದಲು ಹೊಸ ಪೊರಕೆಯನ್ನು ಮನೆಗೆ ತರಬೇಕು. ಮನೆಗೆ ಯಾವಾಗಲೂ ಹೊಸ ಪೊರಕೆಯನ್ನು ತಂದ ತಕ್ಷಣವೇ ಅದರ ಮೇಲೆ ಕಲ್ಲುಪ್ಪನ್ನು ಸಿಂಪಡಿಸಬೇಕು. ಇದರಿಂದ ಪೊರಕೆಯಲ್ಲಿ ಏನಾದರೂ ನಕಾರಾತ್ಮಕ ಅಂಶವಿದ್ದರೆ ತೊಡೆದು ಹೋಗುತ್ತವೆ. ಹೊಸ ಪೊರಕೆಯನ್ನು ಮೊದಲ ಬಾರಿಗೆ ಗುಡಿಸಲು ಬಳಸುವಾಗ ಮನೆಯ ಮುಖ್ಯ ಬಾಗಿಲಿನ ಕಡೆಯಿಂದ ಆರಂಭಿಸಿ ಗುಡಿಸುತ್ತಾ ಮನೆಯ ಒಳಗೆ ಹೋಗಬೇಕು. ಹೀಗೆ ಮಾಡಿದರೆ ಆ ಮನೆಯಲ್ಲಿ ಸಂಪತ್ತು ಮತ್ತು ಸಮೃದ್ಧಿ ನೆಲೆ ನಿಲ್ಲುತ್ತದೆ. ಬಳಸಿದ ಪೊರಕೆಯನ್ನು ಯಾರಿಗೂ ದಾನವಾಗಿ ನೀಡಬಾರದು. ಹಾಗೇನಾದರೂ ನೀಡಿದಲ್ಲಿ ಧನ ನಷ್ಟವಾಗುತ್ತದೆ. ಹಳೆಯ ಪೊರಕೆಯನ್ನು ಮನೆಯಿಂದ ತ್ಯಜಿಸಲು ಶನಿವಾರಗಳೆಂದು ಬಹಳ ಒಳ್ಳೆಯ ದಿನಗಳೆಂದು ಪರಿಗಣಿಸಲಾಗುತ್ತದೆ. ಸೋಮವಾರ, ಮಂಗಳವಾರ, ಶನಿವಾರ ಹಾಗೂ ಶುಕ್ಲ ಪಕ್ಷದಲ್ಲಿ ಪೊರಕೆಯನ್ನು ಖರೀದಿಸುವುದು ಅಶುಭ ಎಂದು ಪರಿಗಣಿಸಲಾಗುತ್ತದೆ.
ಮನೆಯಿಂದ ಯಾರಾದರೂ ನಿರ್ದಿಷ್ಟ ಕೆಲಸಕ್ಕಾಗಿ ಹೊರಗೆ ಹೋಗುತ್ತಿದ್ದರೆ ಆ ಸಮಯದಲ್ಲಿ ಕಸವನ್ನು ಗುಡಿಸಬಾರದು. ಹಾಗೆ ಮಾಡುವುದರಿಂದ ಆ ವ್ಯಕ್ತಿ ಮಾಡಲು ಹೋದಂತಹ ಕೆಲಸ ಸಫಲವಾಗುವುದಿಲ್ಲ. ಪೊರಕೆಯಿಂದ ಯಾವ ಪ್ರಾಣಿಗೆ ಆಗಲಿ ಮನುಷ್ಯರಿಗೆ ಆಗಲಿ ಹೊಡೆಯಬಾರದು. ಇದರಿಂದ ದೋಷ ತಗುಲುತ್ತದೆ. ಮನೆಯನ್ನು ಬದಲಾಯಿಸುವಾಗ ಹೊಸ ಮನೆಯನ್ನು ಸ್ವಚ್ಛಗೊಳಿಸಲು ಹೊಸ ಪೊರಕೆಯನ್ನೇ ಬಳಸಬೇಕು. ಒಂದು ಮನೆಯ ಪೊರಕೆ ಮತ್ತೊಂದು ಮನೆಗೆ ತಲುಪಿದರೆ ಮನೆಯ ಶ್ರೇಯಸ್ಸು ಸಹ ಕಡಿಮೆಯಾಗುತ್ತದೆ. ಆತ್ಮೀಯರೇ, ನಾವು ದಿನನಿತ್ಯವೂ ಬಳಸುವಂತಹ ಪೊರಕೆಯ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಮಹಾಲಕ್ಷ್ಮೀ ದೇವಿಯ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.